Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಅವ್ಯಕ್ತ್ ಬಾಪ್ದಾದ ಮಧುಬನ ರಿವೈಸ್ ಹದಿನೇಳು ಮೂರು ಎರಡ್ ಸಾವಿರದ ಏಳು. ಶ್ರೇಷ್ಠ ವೃತ್ತಿಯ ಮೂಲಕ ಶಕ್ತಿಶಾಲಿ ವೈಬ್ರೇಷನ್ ಅನ್ನು ರೂಪಿಸುವಂತಹ ತೀವ್ರ ಪುರುಷಾರ್ಥವನ್ನು ಮಾಡಿ ಮತ್ತು ಶ್ರೇಷ್ಠ ವೃತ್ತಿಯ ಮೂಲಕ ಶಕ್ತಿಶಾಲಿ ವಾಯುಮಂಡಲವನ್ನು ನಿರ್ಮಾಣ ಮಾಡುವಂತಹ ತೀವ್ರ ಪುರುಷಾರ್ಥವನ್ನು ಮಾಡಿ. ಸರ್ವರಿಗೂ ಆಶೀರ್ವಾದವನ್ನು ನೀಡಿ ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇಂದು ಪ್ರೀತಿಯ ಸಾಗರ ಮತ್ತು ಶಕ್ತಿಯ ಸಾಗರ ಆದಂತಹ ಬಾಪ್ದಾದ ತಮ್ಮ ಸ್ನೇಹಿ ಮಕ್ಕಳ ಜೊತೆಗೆ, ಕಳೆದು ಹೋಗಿ ಸಿಕ್ಕಂತಹ ಮಕ್ಕಳ ಜೊತೆಗೆ, ಮುದ್ದಿನ ಮಕ್ಕಳ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಎಲ್ಲಾ ಮಕ್ಕಳು ದೂರ ದೂರದಿಂದ ಸ್ನೇಹದ ಆಕರ್ಷಣೆಗೆ ಆಕರ್ಷಿತರಾಗಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಮಧುಬನಕ್ಕೆ ಬಂದು ತಲುಪಿದ್ದಾರೆ. ಬಲೆ ನೀವು ಸಮ್ಮುಖದಲ್ಲಿ ಕುಳಿತಿರಬಹುದು ಅಥವಾ ದೇಶ ವಿದೇಶದಲ್ಲಿ ಕುಳಿತು ಸ್ನೇಹದಿಂದ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತಿದ್ದೀರಾ. ಬಾಪ್ದಾದ ನಾಲ್ಕೂ ಕಡೆ ಇರುವಂತಹ ಸರ್ವ ಸ್ನೇಹಿ ಮಕ್ಕಳನ್ನು ನೋಡಿ, ಸರ್ವ ಸಹಯೋಗಿ ಜೊತೆಗಾರ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಾರೆ. ಬಾಪ್ದಾದ ನೋಡುತ್ತಿದ್ದಾರೆ, ಮೆಜಾರಿಟಿ ಮಕ್ಕಳ ಮನಸ್ಸಿನಲ್ಲಿ ಒಂದೇ ಸಂಕಲ್ಪ ಇದೆ. ಯಾವ ಸಂಕಲ್ಪ ಅಂದರೆ ಈಗ ಬೇಗ ಬೇಗ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸಬೇಕು ಅನ್ನುವ ಸಂಕಲ್ಪ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಾ ಮಕ್ಕಳಲ್ಲೂ ಬಹಳ ಒಳ್ಳೆಯ ಉತ್ಸಾಹ ಇದೆ. ಆದರೆ ಪರಮಾತ್ಮ ತಂದೆಯನ್ನು ಯಾವಾಗ ಪ್ರತ್ಯಕ್ಷಪಡಿಸಲು ಸಾಧ್ಯ ಅಂದರೆ ಯಾವಾಗ ಮೊದಲು ನೀವು ಸ್ವಯಂ ಅನ್ನು ಪರಮಾತ್ಮ ತಂದೆಯ ಸಮಾನ ಸಂಪನ್ನ ರೂಪದಲ್ಲಿ ಮತ್ತು ಸಂಪೂರ್ಣ ರೂಪದಲ್ಲಿ ಪ್ರತ್ಯಕ್ಷಪಡಿಸಿಕೊಳ್ಳುತ್ತೀರೋ ಆಗ ತಂದೆಯನ್ನು ಪ್ರತ್ಯಕ್ಷಪಡಿಸಲು ಸಾಧ್ಯ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ಮಕ್ಕಳು ಕೇಳುತ್ತಾರೆ ಯಾವಾಗ ಪ್ರತ್ಯಕ್ಷತೆ ಆಗುತ್ತದೆ ಎಂದು, ಮತ್ತು ತಂದೆ ಮಕ್ಕಳನ್ನು ಕೇಳುತ್ತಾರೆ, ನೀವೇ ತಿಳಿಸಿ ಯಾವಾಗ ನೀವು ಸ್ವಯಂ ಅನ್ನು ಪರಮಾತ್ಮ ತಂದೆಯ ಸಮಾನ ಪ್ರತ್ಯಕ್ಷಪಡಿಸಿಕೊಳ್ಳುತ್ತೀರಾ? ಸ್ವಯಂ ಅನ್ನು ಸಂಪನ್ನ ಮಾಡಿಕೊಳ್ಳುವಂತಹ ಡೇಟ್ ಅನ್ನು ಫಿಕ್ಸ್ ಮಾಡಿದ್ದೀರಾ? ವಿದೇಶದವರು ಹೇಳುತ್ತಾರೆ, ಒಂದು ವರ್ಷದ ಮೊದಲೇ ಡೇಟ್ ಅನ್ನು ಫಿಕ್ಸ್ ಮಾಡಲಾಗುತ್ತದೆ. ಅಂದ ಮೇಲೆ ಸ್ವಯಂ ಅನ್ನು ಪರಮಾತ್ಮ ತಂದೆಯ ಸಮಾನ ಮಾಡಿಕೊಳ್ಳಲು ಪರಸ್ಪರ ಸೇರಿ ಮೀಟಿಂಗ್ ಅನ್ನು ಮಾಡಿ ಡೇಟ್ ಅನ್ನು ಫಿಕ್ಸ್ ಮಾಡಿಕೊಂಡಿದ್ದೀರಾ? ಬಾಪ್ದಾದ ನೋಡುತ್ತಾರೆ, ವರ್ತಮಾನ ಸಮಯದಲ್ಲಿ ಪ್ರತಿಯೊಂದು ವರ್ಗದವರ ಮೀಟಿಂಗ್ಸ್ ಬಹಳಷ್ಟು ಜಾಸ್ತಿ ನಡೆಯುತ್ತಿದೆ. ಡಬ್ಬಲ್ ವಿದೇಶದವರ ಮೀಟಿಂಗ್ನ ಬಗ್ಗೆ ಕೂಡ ಬಾಪ್ದಾದ ಕೇಳಿದರು. ಆ ಮೀಟಿಂಗ್ನ ಸಮಾಚಾರ ತಂದೆಗೆ ಬಹಳ ಇಷ್ಟ ಆಯಿತು. ಎಲ್ಲಾ ಮೀಟಿಂಗ್ನ ಸಮಾಚಾರ ಬಾಪ್ತಾದರವರ ಬಳಿ ಬಂದು ತಲುಪುತ್ತದೆ. ಅಂದ ಮೇಲೆ ಬಾಪ್ದಾದ ಮಕ್ಕಳನ್ನು ಕೇಳುತ್ತಾರೆ, ಈಗ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸಲು ಯಾವಾಗ ಡೇಟ್ ಅನ್ನು ಫಿಕ್ಸ್ ಮಾಡಿದ್ದೀರಾ?
ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುವಂತಹ ಡೇಟ್ ಅನ್ನು ನಾಟಕ ಫಿಕ್ಸ್ ಮಾಡುತ್ತದೆಯೋ ಅಥವಾ ನೀವು ಫಿಕ್ಸ್ ಮಾಡುತ್ತೀರೋ? ಈಗ ತಂದೆಯನ್ನು ಪ್ರತ್ಯಕ್ಷಪಡಿಸುವಂತಹ ಡೇಟ್ ಅನ್ನು ಯಾರು ಫಿಕ್ಸ್ ಮಾಡುತ್ತಾರೆ? ತಂದೆಯನ್ನು ಪ್ರತ್ಯಕ್ಷಪಡಿಸುವಂತಹ ಗುರಿಯನ್ನು ಮಕ್ಕಳಾದ ನೀವೇ ಇಟ್ಟುಕೊಳ್ಳಬೇಕು. ಅಂದ ಮೇಲೆ ಮಕ್ಕಳು ಬಹಳ ಒಳ್ಳೆಯ ಗುರಿಯನ್ನು ಇಟ್ಟುಕೊಂಡಿದ್ದೀರಾ ಮತ್ತು ಬಹಳ ಶ್ರೇಷ್ಠವಾದ ಗುರಿಯನ್ನು ಇಟ್ಟುಕೊಂಡಿದ್ದೀರಾ. ಆದರೆ ಹೇಗೆ ಗುರಿಯನ್ನು ಇಟ್ಟುಕೊಂಡಿದ್ದೀರೋ ಆ ಗುರಿಗೆ ತಕ್ಕಂತೆ ಲಕ್ಷಣಗಳು ನಿಮ್ಮಲ್ಲಿ ಇರಬೇಕು. ಶ್ರೇಷ್ಠ ಗುರಿಯನ್ನು ತಲುಪುವ ಮಾತಿನಲ್ಲಿ ನಿಮ್ಮನ್ನು ತಂದೆಯ ಸಮಾನ ಮಾಡಿಕೊಳ್ಳಬೇಕು. ಈಗ ಗುರಿಗೂ ಮತ್ತು ಲಕ್ಷಣಕ್ಕೂ ಅಂತರ ಇದೆ. ಗುರಿಗೆ ತಕ್ಕಂತೆ ಲಕ್ಷಣವನ್ನು ಧಾರಣೆ ಮಾಡಿಕೊಳ್ಳುವ ಮಾತಿನಲ್ಲಿ ಈಗ ಅಂತರ ಇದೆ. ಯಾವಾಗ ಗುರಿ ಮತ್ತು ಆ ಗುರಿಗೆ ತಕ್ಕಂತಹ ಲಕ್ಷಣ ಸಮಾನ ಆಗುತ್ತದೆಯೋ ಆಗ ಗುರಿ ಪ್ರತ್ಯಕ್ಷದಲ್ಲಿ ಪ್ರಕಟ ಆಗುತ್ತದೆ. ಅಂದರೆ ಪ್ರತ್ಯಕ್ಷದಲ್ಲಿ ಗುರಿಯನ್ನು ತಲುಪಲು ಸಾಧ್ಯ ಆಗುತ್ತದೆ. ಎಲ್ಲಾ ಮಕ್ಕಳು ಯಾವಾಗ ಅಮೃತ ವೇಳೆಯ ಸಮಯದಲ್ಲಿ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತೀರೋ ಆಗ ಮಕ್ಕಳಾದ ನೀವು ಸಂಕಲ್ಪವನ್ನು ಮಾಡುತ್ತೀರಾ. ಆ ಸಂಕಲ್ಪ ಬಹಳ ಚೆನ್ನಾಗಿರುತ್ತದೆ. ಅಂದರೆ ಅಮೃತ ವೇಳೆಯ ಸಮಯದಲ್ಲಿ ಮಕ್ಕಳಾದ ನೀವು ಬಹಳ ಒಳ್ಳೆಯ ಸಂಕಲ್ಪವನ್ನು ಮಾಡುತ್ತೀರಾ. ಬಾಪ್ದಾದ ನಾಲ್ಕೂ ಕಡೆ ಇರುವಂತಹ ಪ್ರತಿಯೊಂದು ಮಗುವಿನ ಆತ್ಮಿಕ ವಾರ್ತಾಲಾಪವನ್ನು ಕೇಳಿಸಿಕೊಳ್ಳುತ್ತಿದ್ದಾರೆ. ಮಕ್ಕಳು ತಂದೆಯ ಜೊತೆಗೆ ಬಹಳ ಸುಂದರವಾದ ಮಾತನ್ನು ಮಾತನಾಡುತ್ತೀರಾ ಮತ್ತು ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತೀರಾ. ಆದರೆ ಪುರುಷಾರ್ಥದಲ್ಲಿ ಒಂದು ಮಾತಿನ ತೀವ್ರತೆ ಇರಬೇಕು. ಎಲ್ಲರೂ ಪುರುಷಾರ್ಥಿಗಳಾಗಿದ್ದೀರಾ, ಆದರೆ ಈಗ ನೀವು ತೀವ್ರ ಪುರುಷಾರ್ಥಿಗಳಾಗಬೇಕು. ತೀವ್ರತೆಯ ದೃಢ ಸಂಕಲ್ಪವನ್ನು ಪುರುಷಾರ್ಥದಲ್ಲಿ ಸೇರಿಸಿಕೊಳ್ಳಬೇಕು. ಬಾಪ್ದಾದ ಪ್ರತಿಯೊಂದು ಮಗುವಿನ ಬಗ್ಗೆ ಇದೇ ಆಸೆಯನ್ನು ಇಟ್ಟುಕೊಂಡಿದ್ದಾರೆ. ವರ್ತಮಾನ ಸಮಯಕ್ಕನುಸಾರವಾಗಿ ಪ್ರತಿಯೊಬ್ಬರೂ ತೀವ್ರ ಪುರುಷಾರ್ಥಿಗಳಾಗಲಿ ಅನ್ನುವುದೇ ತಂದೆಯ ಆಸೆಯಾಗಿದೆ. ಬಲೆ ಮಕ್ಕಳು ನಂಬರ್ವಾರ್ ಆಗಿದ್ದೀರಾ. ಬಾಪ್ತಾದರವರಿಗೆ ಗೊತ್ತಿದೆ ಮಕ್ಕಳು ನಂಬರ್ವಾರ್ ಆಗಿದ್ದಾರೆ ಎಂದು. ಆದರೆ ನಂಬರ್ ವಾರ್ನಲ್ಲೂ ಕೂಡ ಸದಾ ತೀವ್ರ ಪುರುಷಾರ್ಥಿಗಳಾಗಿರಬೇಕು. ಈಗ ಆ ರೀತಿ ತೀವ್ರ ಪುರುಷಾರ್ಥಿಗಳಾಗುವಂತಹ ಅವಶ್ಯಕತೆ ಇದೆ. ಸಂಪನ್ನತೆಯ ಸಮಯ ತೀವ್ರ ಗತಿಯಿಂದ ಮುಂದೆ ಹೋಗುತ್ತಿದೆ. ಅಂದರೆ ಸಮಯ ಸಂಪನ್ನ ಆಗಲು ತೀವ್ರತೆಯಿಂದ ಮುಂದೆ ಹೋಗುತ್ತಿದೆ. ಆದರೆ ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಮಾನ ಆಗಬೇಕು. ನಾವು ತಂದೆಯ ಸಮಾನ ಆಗಬೇಕು ಅನ್ನುವುದು ನಿಶ್ಚಿತ ಆಗಿದೆ, ಅಂದರೆ ಗ್ಯಾರಂಟಿ ಆಗಿದೆ. ಆದರೆ ತಂದೆಯ ಸಮಾನ ಆಗುವ ಮಾತಿನಲ್ಲಿ ಕೇವಲ ತೀವ್ರತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬರು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ, ನಾನು ಸದಾ ತೀವ್ರ ಪುರುಷಾರ್ಥಿಯಾಗಿದ್ದೇನಾ? ಏಕೆಂದರೆ ಪುರುಷಾರ್ಥದಲ್ಲಿ ಅನೇಕ ಪ್ರಕಾರದ ಪರೀಕ್ಷಾ ಪೇಪರ್ ಅಂತೂ ಬರುತ್ತದೆ ಮತ್ತು ಪರೀಕ್ಷಾ ಪೇಪರ್ ಬರಲೇಬೇಕು.
ಆದರೆ ತೀವ್ರ ಪುರುಷಾರ್ಥಿಗಳಿಗೆ ಪರೀಕ್ಷಾ ಪೇಪರ್ನಲ್ಲಿ ಪಾಸಾಗುವುದೂ ಕೂಡ ನಿಶ್ಚಿತ ಎಂದು ಅನುಭವ ಆಗುತ್ತದೆ. ಏಕೆಂದರೆ ತೀವ್ರ ಪುರುಷಾರ್ಥಿಗಳು ಪರೀಕ್ಷಾ ಪೇಪರ್ನಲ್ಲಿ ಪಾಸಾಗೇ ಬಿಟ್ಟಿದ್ದಾರೆ. ಪಾಸ್ ಆಗಬೇಕು ಎಂದು ಪ್ರಯತ್ನವನ್ನು ಪಡುವ ಅವಶ್ಯಕತೆ ಇಲ್ಲ. ತೀವ್ರ ಪುರುಷಾರ್ಥಿಗಳು ಪರೀಕ್ಷಾ ಪೇಪರ್ನಲ್ಲಿ ಪಾಸಾಗೇ ಬಿಟ್ಟಿದ್ದಾರೆ. ಪಾಸ್ ಆಗುವುದು ನಿಶ್ಚಿತ ಆಗಿದೆ. ಎಲ್ಲರೂ ಬಹಳಷ್ಟು ಆಸಕ್ತಿಯಿಂದ ಸೇವೆಯನ್ನು ಮಾಡುತ್ತಿದ್ದೀರಾ. ಆದರೆ ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ, ವರ್ತಮಾನ ಸಮಯಕ್ಕನುಸಾರವಾಗಿ ಪ್ರತಿಕ್ಷಣ ಮನಸ್ಸ ಮತ್ತು ವಾಚ ಹಾಗೂ ಕರ್ಮಣ ಅಂದರೆ ಚಲನೆ ಮತ್ತು ಚೆಹರೆಯ ಮೂಲಕ ಮೂರು ಪ್ರಕಾರದ ಸೇವೆಯನ್ನು ಮಾಡಬೇಕು. ಮನಸ್ಸಿನ ಮೂಲಕ ಅನ್ಯರಿಗೆ ಅನುಭವವನ್ನು ಮಾಡಿಸಬೇಕು. ವಾಣಿಯ ಮೂಲಕ ಜ್ಞಾನದ ಖಜಾನೆಯ ಪರಿಚಯವನ್ನು ಮಾಡಿಸಬೇಕು ಮತ್ತು ಚಲನೆ ಮತ್ತು ಚೆಹರೆಯ ಮೂಲಕ ಸಂಪೂರ್ಣ ಯೋಗಿ ಜೀವನದ ಪ್ರತ್ಯಕ್ಷ ಸ್ವರೂಪದ ಅನುಭವವನ್ನು ಮಾಡಿಸಬೇಕು. ಮೂರೂ ಪ್ರಕಾರದ ಸೇವೆಯನ್ನು ಒಂದೇ ಸಮಯದಲ್ಲಿ ಮಾಡಬೇಕು. ಸಪರೇಟ್ ಆಗಿ ಈ ಸೇವೆಯನ್ನು ಮಾಡಬಾರದು. ಏಕೆಂದರೆ ಸಮಯ ಕಡಿಮೆ ಇದೆ ಮತ್ತು ಈಗ ನೀವು ಇನ್ನೂ ಬಹಳಷ್ಟು ಸೇವೆಯನ್ನು ಮಾಡಬೇಕು. ಬಾಪ್ದಾದ ನೋಡುತ್ತಿದ್ದಾರೆ, ಸೇವೆಯನ್ನು ಮಾಡುವುದಕ್ಕೋಸ್ಕರ ಎಲ್ಲದಕ್ಕಿಂತ ಅಧಿಕ ಸಹಜವಾದ ಸಾಧನ ಅಂದರೆ ವೃತ್ತಿಯ ಮೂಲಕ ವೈಬ್ರೇಷನ್ ಅನ್ನು ರೂಪಿಸುವುದು ಮತ್ತು ವೈಬ್ರೇಷನ್ನ ಮೂಲಕ ವಾತಾವರಣವನ್ನು ರೂಪಿಸುವುದು. ಏಕೆಂದರೆ ವೃತ್ತಿ ಬಹಳ ತೀವ್ರ ಗತಿಯಿಂದ ಸೇವೆಯನ್ನು ಮಾಡಲು ಸಾಧನ ಆಗಿದೆ. ಹೇಗೆ ವಿಜ್ಞಾನದ ರಾಕೆಟ್ ತೀವ್ರ ಗತಿಯಿಂದ ಮುಂದೆ ಹೋಗುತ್ತದೆ, ಅದೇ ರೀತಿ ನಿಮ್ಮ ಆತ್ಮಿಕ ಶುಭ ಭಾವನೆ ಮತ್ತು ಶುಭ ಕಾಮನೆಯ ವೃತ್ತಿ ಹಾಗೂ ದೃಷ್ಟಿ ಸೃಷ್ಟಿಯನ್ನೇ ಪರಿವರ್ತನೆ ಮಾಡುತ್ತದೆ. ಒಂದೇ ಸ್ಥಾನದಲ್ಲಿ ಕುಳಿತು ವೃತ್ತಿಯ ಮೂಲಕ ನೀವು ಸೇವೆಯನ್ನು ಮಾಡಬಹುದು. ಕೇಳಿದಂತಹ ಮಾತನ್ನು ಎಲ್ಲರೂ ಮರೆಯಬಹುದು, ಆದರೆ ವಾಯುಮಂಡಲದಲ್ಲಿ ಯಾವ ಮಾತಿನ ಅನುಭವ ಆಗುತ್ತದೆಯೋ ಅದನ್ನು ಮರೆಯಲು ಸಾಧ್ಯ ಇಲ್ಲ. ಹೇಗೆ ಮಧುಬನದಲ್ಲಿ ನೀವು ಅನುಭವವನ್ನು ಮಾಡಿದ್ದೀರಾ. ಮಧುಬನ ಬ್ರಹ್ಮ ತಂದೆಯ ಕರ್ಮ ಭೂಮಿಯಾಗಿದೆ, ಯೋಗದ ಭೂಮಿಯಾಗಿದೆ, ಚರಿತ್ರೆಯ ಭೂಮಿಯಾಗಿದೆ. ಆದ್ದರಿಂದ ಮಧುಬನದಲ್ಲಿ ಬ್ರಹ್ಮ ತಂದೆಯ ಕರ್ಮ ಭೂಮಿಯ, ಯೋಗದ ಭೂಮಿಯ, ಚರಿತ್ರೆಯ ಭೂಮಿಯ ವಾಯುಮಂಡಲ ಇದೆ. ಇಲ್ಲಿಯವರೆಗೂ ಪ್ರತಿಯೊಬ್ಬರೂ ಬ್ರಹ್ಮ ತಂದೆಯ ಕರ್ಮ ಭೂಮಿ, ಯೋಗದ ಭೂಮಿ, ಚರಿತ್ರೆಯ ಭೂಮಿಯ ವಾಯುಮಂಡಲದ ಅನುಭವವನ್ನು ಮಧುಬನದಲ್ಲಿ ಮಾಡುತ್ತಾರೆ. ಬ್ರಹ್ಮ ತಂದೆಯನ್ನು ಮಧುಬನದಲ್ಲಿ ಎಂದೂ ಮರೆಯುವುದಿಲ್ಲ. ವಾಯುಮಂಡಲದ ಅನುಭವ ಮನಸ್ಸಿನಲ್ಲಿ ಪ್ರಿಂಟ್ ಆಗಿ ಬಿಡುತ್ತದೆ. ಅಂದ ಮೇಲೆ ವಾಣಿಯ ಮೂಲಕ ಸೇವೆಯನ್ನು ಮಾಡುವುದಕ್ಕೋಸ್ಕರ ದೊಡ್ಡ ದೊಡ್ಡ ಪ್ರೋಗ್ರಾಂ ಅನ್ನು ಮಾಡುತ್ತೀರಾ. ಆದರೆ ಪ್ರತಿಯೊಬ್ಬರೂ ನಿಮ್ಮ ಶ್ರೇಷ್ಠ ಆತ್ಮಿಕ ವೃತ್ತಿಯ ಮೂಲಕ, ಶ್ರೇಷ್ಠ ವೈಬ್ರೇಷನ್ನ ಮೂಲಕ ವಾಯುಮಂಡಲವನ್ನು ರೂಪಿಸಬೇಕು.
ಆದರೆ ನಿಮ್ಮ ವೃತ್ತಿ ಯಾವಾಗ ಆತ್ಮಿಕ ವೃತ್ತಿ ಆಗುತ್ತದೆ ಮತ್ತು ಶಕ್ತಿಶಾಲಿ ವೃತ್ತಿ ಆಗುತ್ತದೆ ಅಂದರೆ ಯಾವಾಗ ನಿಮ್ಮ ಹೃದಯದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಯಾವ ಆತ್ಮದ ಬಗ್ಗೆಯೂ ಉಲ್ಟಾ ವೃತ್ತಿಯ ವೈಬ್ರೇಷನ್ ಇರುವುದಿಲ್ಲವೋ ಆಗ ನಿಮ್ಮ ವೃತ್ತಿ ಆತ್ಮಿಕ ವೃತ್ತಿ ಆಗುತ್ತದೆ ಮತ್ತು ನಿಮ್ಮ ವೃತ್ತಿ ಶಕ್ತಿಶಾಲಿ ವೃತ್ತಿಯಾಗುತ್ತದೆ. ನಿಮ್ಮ ಮನಸ್ಸಿನ ವೃತ್ತಿ ಸದಾ ಸ್ವಚ್ಛವಾಗಿರಬೇಕು. ಏಕೆಂದರೆ ಯಾವುದೇ ಆತ್ಮದ ಬಗ್ಗೆ ಒಂದು ವೇಳೆ ಯಾವುದೇ ಪ್ರಕಾರದ ವ್ಯರ್ಥ ವೃತ್ತಿ ಅಥವಾ ಜ್ಞಾನದ ಲೆಕ್ಕಾಚಾರದ ನಕಾರಾತ್ಮಕ ವೃತ್ತಿ ಇದ್ದರೆ, ನಕಾರಾತ್ಮಕತೆ ಅಂದರೆ ಕೊಳಕು. ಒಂದು ವೇಳೆ ಮನಸ್ಸಿನಲ್ಲಿ ಕೊಳಕಿದ್ದರೆ, ಕಸ ಇದ್ದರೆ ಶುಭ ವೃತ್ತಿಯಿಂದ ನೀವು ಸೇವೆಯನ್ನು ಮಾಡಲು ಸಾಧ್ಯ ಆಗುವುದಿಲ್ಲ. ಅಂದ ಮೇಲೆ ಮೊದಲು ನಿಮ್ಮನ್ನು ನೀವು ಚೆಕ್ ಮಾಡಿಕೊಳ್ಳಿ, ನನ್ನ ಮನಸ್ಸಿನ ವೃತ್ತಿ ಶುಭ ವೃತ್ತಿಯಾಗಿದೆಯಾ, ಆತ್ಮಿಕ ವೃತ್ತಿಯಾಗಿದೆಯಾ? ನಕಾರಾತ್ಮಕ ವೃತ್ತಿಯನ್ನೂ ಕೂಡ ನೀವೀಗ ಶುಭ ಭಾವನೆ, ಶುಭ ಕಾಮನೆಯ ಮೂಲಕ ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡಬಹುದು. ಏಕೆಂದರೆ ನಕಾರಾತ್ಮಕತೆಯ ಮೂಲಕ ನಿಮ್ಮ ಮನಸ್ಸಿಗೆ ತೊಂದರೆಯ ಅನುಭವ ಆಗುತ್ತದೆ, ವ್ಯರ್ಥ ವಿಚಾರ ನಡೆಯುತ್ತದೆ ತಾನೆ. ಅಂದ ಮೇಲೆ ಮೊದಲು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ, ನನ್ನ ಮನಸ್ಸಿನಲ್ಲಿ ಯಾವುದೇ ಪ್ರಕಾರದ ಕಿರಿಕಿರಿಯ ವಿಚಾರ ಅಂತೂ ಇಲ್ಲ ತಾನೆ. ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ, ಕೆಲವರು ಒಳ್ಳೆಯವರಾಗಿದ್ದಾರೆ, ಅದರ ಜೊತೆಗೆ ಕೆಲವರು ಕಿರಿಕಿರಿಯನ್ನು ಮಾಡುವಂತವರೂ ಕೂಡ ಆಗಿದ್ದಾರೆ. ಆದರೆ ಇವರು ಇಂಥವರಾಗಿದ್ದಾರೆ, ಇವರು ಒಳ್ಳೆಯವರು ಅಥವಾ ಇವರು ಕಿರಿಕಿರಿಯನ್ನು ಮಾಡುವಂತವರು ಎಂದು ತಿಳಿದುಕೊಳ್ಳುವುದು ಒಳ್ಳೆಯದು. ಯಾರು ತಪ್ಪನ್ನು ಮಾಡುತ್ತಿದ್ದಾರೋ ಅವರು ತಪ್ಪನ್ನು ಮಾಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಕು ಮತ್ತು ಯಾರು ಸರಿಯಾದ ಕೆಲಸವನ್ನು ಮಾಡುತ್ತಿದ್ದಾರೋ ಇವರು ಸರಿಯಾದ ಕಾರ್ಯವನ್ನು ಮಾಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಕು. ಆದರೆ ಮನಸ್ಸಿನಲ್ಲಿ ಇವರು ಒಳ್ಳೆಯವರು, ಇವರು ಕೆಟ್ಟವರು ಅನ್ನುವ ಮಾತನ್ನು ಧಾರಣೆ ಮಾಡಿಕೊಳ್ಳಬಾರದು. ಇದು ಕೆಟ್ಟದ್ದು, ಇದು ಒಳ್ಳೆಯದು ಎಂದು ತಿಳಿದುಕೊಳ್ಳುವುದು ಬೇರೆ ಮಾತಾಗಿದೆ. ಜ್ಞಾನ ಸ್ವರೂಪರಾಗುವುದು ಒಳ್ಳೆಯದು. ತಪ್ಪಿಗೆ ತಪ್ಪು ಎಂದು ಕರೆಯಲಾಗುತ್ತದೆ. ಕೆಲವು ಮಕ್ಕಳು ಹೇಳುತ್ತಾರೆ, ಬಾಬಾ ಇವರು ಈ ರೀತಿ ಇದ್ದಾರೆ, ಇವರು ಹೇಗಿದ್ದಾರೆ ಅನ್ನುವುದು ನಿಮಗೆ ಗೊತ್ತಿಲ್ಲ ಎಂದು ಮಕ್ಕಳು ಪರಮಾತ್ಮ ತಂದೆಗೆ ಹೇಳುತ್ತಾರೆ. ನೀವು ಕೂಡ ಈಗ ನೋಡಿ ಇವರು ಹೇಗಿದ್ದಾರೆ ಎಂದು, ಆಗ ನಿಮಗೆ ಇವರ ಬಗ್ಗೆ ಗೊತ್ತಾಗುತ್ತದೆ ಎಂದು ಮಕ್ಕಳು ಬಾಬಾರವರಿಗೆ ಹೇಳುತ್ತಾರೆ. ಪರಮಾತ್ಮ ತಂದೆ ಕೂಡ ಮಕ್ಕಳ ಮಾತನ್ನು ಸ್ವೀಕಾರ ಮಾಡುತ್ತಾರೆ. ಆದರೆ ಹೇಳುವುದಕ್ಕಿಂತ ಮೊದಲು ನೀವು ಅವರು ಹೇಗಿದ್ದಾರೆ ಎಂದು ಸ್ವೀಕಾರ ಮಾಡಿದ್ದೀರಾ ತಾನೆ? ಆದರೆ ಅವರು ಹೇಗಿದ್ದಾರೆ ಅನ್ನುವ ಮಾತನ್ನು ನಿಮ್ಮ ಮನಸ್ಸಿನ ವೃತ್ತಿಯಲ್ಲಿ ಇಟ್ಟುಕೊಳ್ಳುವುದರಿಂದ ನಿಮಗೇ ಸ್ವಯಂ ತೊಂದರೆಯ ಅನುಭವ ಆಗುತ್ತದೆ. ಮತ್ತು ಯಾರಾದರೂ ಕೆಟ್ಟು ಹೋದಂತಹ ವಸ್ತುವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡರೆ, ಹೃದಯದಲ್ಲಿ ಇಟ್ಟುಕೊಂಡರೆ, ಎಲ್ಲಿ ಕೆಟ್ಟು ಹೋದಂತಹ ವಸ್ತು ಇರುತ್ತದೆಯೋ, ವ್ಯರ್ಥ ವಿಚಾರ ಎಲ್ಲಿ ಇದೆಯೋ ಅಲ್ಲಿ ವಿಶ್ವ ಕಲ್ಯಾಣದ ಕಾರ್ಯ ಹೇಗೆ ನಡೆಯಲು ಸಾಧ್ಯ? ಯಾರ ಮನಸ್ಸಿನಲ್ಲಿ ಕೆಟ್ಟು ಹೋದ ವಸ್ತು ಇದೆಯೋ, ವ್ಯರ್ಥ ವಿಚಾರ ಇದೆಯೋ ಅವರು ಹೇಗೆ ವಿಶ್ವ ಕಲ್ಯಾಣಕಾರಿಗಳಾಗಲು ಸಾಧ್ಯ? ನಿಮ್ಮೆಲ್ಲರ ಕರ್ತವ್ಯ ಏನಾಗಿದೆ?
ನಾನು ಲಂಡನ್ನ ಕಲ್ಯಾಣಕಾರಿ ಅಥವಾ ದಿಲ್ಲಿಯ ಕಲ್ಯಾಣಕಾರಿ ಅಥವಾ ಯುಪಿಯ ಕಲ್ಯಾಣಕಾರಿಯಾಗಿದ್ದೇನೆ ಎಂದು ಹೇಳುತ್ತೀರೋ? ನೀವು ಯಾವ ಸ್ಥಾನದಲ್ಲಿ ಇದ್ದೀರೋ ಕೇವಲ ಆ ಸ್ಥಾನದ ಕಲ್ಯಾಣಕಾರಿಗಳು ಎಂದು ಹೇಳಿಕೊಳ್ಳುತ್ತೀರೇನು? ಬಲೆ ನೀವು ದೇಶದ ಕಲ್ಯಾಣಕಾರಿಗಳಲ್ಲ, ಆದರೆ ನಿಮ್ಮ ಸೆಂಟರ್ನ ಕಲ್ಯಾಣಕಾರಿಗಳಂತೂ ಆಗಿದ್ದೀರಾ ತಾನೆ? ಎಲ್ಲರೂ ನಿಮ್ಮ ಕರ್ತವ್ಯದ ಬಗ್ಗೆ ತಿಳಿಸುವಾಗ ನಾನು ವಿಶ್ವ ಕಲ್ಯಾಣಕಾರಿ ಎಂದು ಹೇಳಿಕೊಳ್ಳುತ್ತೀರಾ ತಾನೆ? ಅಂದ ಮೇಲೆ ನೀವೆಲ್ಲರೂ ಯಾರಾಗಿದ್ದೀರಾ? ಒಂದು ಸ್ಥಾನದ ಕಲ್ಯಾಣಕಾರಿಗಳಲ್ಲ, ವಿಶ್ವ ಕಲ್ಯಾಣಕಾರಿಗಳಾಗಿದ್ದೀರಾ. ಯಾರೆಲ್ಲ ಸ್ವಯಂ ಅನ್ನು ವಿಶ್ವ ಕಲ್ಯಾಣಕಾರಿ ಎಂದು ತಿಳಿದುಕೊಂಡಿದ್ದೀರೋ ಅವರು ಕೈಯನ್ನು ಎತ್ತಿ. ಎಲ್ಲರೂ ಕೈಯನ್ನು ಎತ್ತಿದರು. ಎಲ್ಲರೂ ವಿಶ್ವ ಕಲ್ಯಾಣಕಾರಿಗಳಾಗಿದ್ದೀರಾ ತಾನೆ? ವಿಶ್ವ ಕಲ್ಯಾಣಕಾರಿಗಳಾಗಿದ್ದೀರಾ ತಾನೆ? ಒಳ್ಳೆಯದು. ಅಂದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ವಿಚಾರ ಇಲ್ಲ ತಾನೆ? ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ವಸ್ತು ಇಲ್ಲ ತಾನೆ? ಇದು ತಪ್ಪಾಗಿದೆ, ಇದು ಕೆಟ್ಟದ್ದಾಗಿದೆ ಎಂದು ತಿಳಿದುಕೊಳ್ಳುವುದು ಬೇರೆ ಮಾತಾಗಿದೆ. ಬಲೆ ತಪ್ಪನ್ನು ತಪ್ಪು ಎಂದು ತಿಳಿದುಕೊಳ್ಳಿ, ಇದು ಸರಿಯಾಗಿದೆ, ಇದು ತಪ್ಪಾಗಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಆದರೆ ಆ ತಪ್ಪು ಮಾತನ್ನು ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಳ್ಳಬೇಡಿ. ಆ ತಪ್ಪನ್ನು ಮನಸ್ಸಿನ ವೃತ್ತಿಯಲ್ಲಿ ಇಟ್ಟುಕೊಂಡರೆ, ದೃಷ್ಟಿಯಲ್ಲಿ ಇಟ್ಟುಕೊಂಡರೆ, ಅಂದರೆ ಇವರು ತಪ್ಪನ್ನು ಮಾಡುತ್ತಿದ್ದಾರೆ ಅನ್ನುವ ದೃಷ್ಟಿಯಿಂದ ಅವರನ್ನು ನೋಡಿದರೆ ಆಗ ಅವರನ್ನು ನೋಡುವಂತಹ ಸೃಷ್ಟಿಯೇ ಬದಲಾಗಿ ಬಿಡುತ್ತದೆ. ಬಾಪ್ದಾದ ಮಕ್ಕಳಿಗೆ ಹೋಂವರ್ಕ್ ಅನ್ನು ಕೊಟ್ಟಿದ್ದರು. ಯಾವ ಹೋಂವರ್ಕ್ ಅನ್ನು ಕೊಟ್ಟಿದ್ದರು? ಎಲ್ಲಾ ಪುರುಷಾರ್ಥಕ್ಕಿಂತ ಸಹಜ ಪುರುಷಾರ್ಥ ಯಾವುದಾಗಿದೆ? ಆ ಸಹಜ ಪುರುಷಾರ್ಥವನ್ನು ಎಲ್ಲರೂ ಮಾಡಬಹುದು. ಮಾತೆಯರೂ ಕೂಡ ಆ ಸಹಜ ಪುರುಷಾರ್ಥವನ್ನು ಮಾಡಬಹುದು. ವೃದ್ಧರೂ ಕೂಡ ಆ ಸಹಜ ಪುರುಷಾರ್ಥವನ್ನು ಮಾಡಬಹುದು. ಯುವಕರೂ ಕೂಡ ಆ ಸಹಜ ಪುರುಷಾರ್ಥವನ್ನು ಮಾಡಬಹುದು. ಮಕ್ಕಳು ಕೂಡ ಆ ಸಹಜ ಪುರುಷಾರ್ಥವನ್ನು ಮಾಡಬಹುದು. ಇದು ಸಹಜ ಪುರುಷಾರ್ಥದ ವಿಧಿಯಾಗಿದೆ. ಕೇವಲ ಒಂದು ಕೆಲಸವನ್ನು ಮಾಡಿ. ನೀವು ಯಾರ ಸಂಪರ್ಕದಲ್ಲಿ ಬಂದರೂ ಕೂಡ ಅವರಿಗೆ ಆಶೀರ್ವಾದವನ್ನೇ ಕೊಡಿ, ಅವರಿಂದ ಆಶೀರ್ವಾದವನ್ನೇ ಪಡೆದುಕೊಳ್ಳಿ. ಬಲೆ ಅವರು ನಿಮಗೆ ಶಾಪವನ್ನು ಕೊಡುತ್ತಿರಬಹುದು, ಆದರೆ ನೀವು ಎಲ್ಲರಿಗೂ ಯಾವ ಕೋರ್ಸನ್ನು ನೀಡುತ್ತೀರಾ? ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವ ಕೋರ್ಸನ್ನು ನೀಡುತ್ತೀರಾ? ಅಂದ ಮೇಲೆ ಅಂದ ಮೇಲೆ ಈ ಸಮಯದಲ್ಲಿ ಸ್ವಯಂಗೆ ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವ ಕೋರ್ಸನ್ನು ಕೊಟ್ಟುಕೊಳ್ಳಿ. ನೀವೆಲ್ಲ ಏನೆಂದು ಚಾಲೆಂಜ್ ಮಾಡಿದ್ದೀರಾ? ನಿಮ್ಮೆಲ್ಲರ ಚಾಲೆಂಜ್ ಏನಾಗಿದೆ? ಪ್ರಕೃತಿಯನ್ನು ಸತೋಗುಣಿಯನ್ನಾಗಿ ಮಾಡಲೇಬೇಕು. ತಮೋಗುಣಿ ಪ್ರಕೃತಿಯನ್ನು ಸತೋಗುಣಿ ಪ್ರಕೃತಿಯನ್ನಾಗಿ ಮಾಡುತ್ತೇವೆ ಅನ್ನುವುದು ನಿಮ್ಮ ಚಾಲೆಂಜ್ ಆಗಿದೆ. ಈ ರೀತಿ ಚಾಲೆಂಜ್ ಅನ್ನು ಮಾಡಿದ್ದೀರಾ ತಾನೆ? ಹೌದು ತಾನೆ? ನೀವೆಲ್ಲರೂ ಚಾಲೆಂಜ್ ಅನ್ನು ಮಾಡಿದ್ದೀರಾ. ನಾವು ಪ್ರಕೃತಿಯನ್ನು ಸತೋಪ್ರಧಾನ ಮಾಡಲೇಬೇಕು ಎಂದು ಚಾಲೆಂಜ್ ಅನ್ನು ಮಾಡಿದ್ದೀರಾ. ಪ್ರಕೃತಿಯನ್ನು ಸತೋಪ್ರಧಾನ ಮಾಡುವ ಚಾಲೆಂಜ್ ಅನ್ನು ಮಾಡಿದ್ದೀರಾ ತಾನೆ? ತಲೆಯನ್ನು ಅಲುಗಾಡಿಸಿ, ಕೈಯನ್ನು ಅಲುಗಾಡಿಸಿ ನೋಡಿ.
ಸುಮ್ಮನೆ ತೋರಿಕೆಗೋಸ್ಕರ ತಲೆಯನ್ನು ಅಲುಗಾಡಿಸಬೇಡಿ, ಕಾಟಾಚಾರಕ್ಕೆ ಕೈಯನ್ನು ಎತ್ತಬೇಡಿ. ಮನಸ್ಸಿನಿಂದ ತಲೆಯನ್ನು ಅಲುಗಾಡಿಸಿ, ಕೈಯನ್ನು ಅಲುಗಾಡಿಸಿ. ಏಕೆಂದರೆ ವರ್ತಮಾನ ಸಮಯಕ್ಕನುಸಾರವಾಗಿ ವೃತ್ತಿಯ ಮೂಲಕ ವಾತಾವರಣವನ್ನು ನಿರ್ಮಾಣ ಮಾಡುವಂತಹ ತೀವ್ರ ಪುರುಷಾರ್ಥದ ಅವಶ್ಯಕತೆ ಇದೆ. ಅಂದ ಮೇಲೆ ನಿಮ್ಮ ವೃತ್ತಿಯಲ್ಲಿ ಸ್ವಲ್ಪ ಕೊಳಕಿದ್ದರೂ ಕೂಡ ವೃತ್ತಿಯ ಮೂಲಕ ಹೇಗೆ ವಾತಾವರಣವನ್ನು ರೂಪಿಸಲು ಸಾಧ್ಯ ಆಗುತ್ತದೆ? ನಿಮ್ಮ ವೈಬ್ರೇಷನ್ ಪ್ರಕೃತಿಗೂ ಹೋಗಿ ತಲುಪುತ್ತದೆ. ನಿಮ್ಮ ವಾಣಿ ಪ್ರಕೃತಿಗೆ ಹೋಗಿ ತಲುಪುವುದಿಲ್ಲ, ವೈಬ್ರೇಷನ್ ಪ್ರಕೃತಿಗೆ ಹೋಗಿ ತಲುಪುತ್ತದೆ ಮತ್ತು ವೃತ್ತಿಯ ಮೂಲಕ ವೈಬ್ರೇಷನ್ ನಿರ್ಮಾಣ ಆಗುತ್ತದೆ. ವೈಬ್ರೇಷನ್ನ ಮೂಲಕ ವಾಯುಮಂಡಲ ನಿರ್ಮಾಣ ಆಗುತ್ತದೆ. ಮಧುಬನದಲ್ಲಿ ಎಲ್ಲಾ ಮಕ್ಕಳು ಒಂದೇ ರೀತಿ ಇಲ್ಲ, ಆದರೆ ಬ್ರಹ್ಮ ತಂದೆ ಮತ್ತು ಅನನ್ಯ ಮಕ್ಕಳ ವೃತ್ತಿಯ ಮೂಲಕ ತೀವ್ರ ಪುರುಷಾರ್ಥದ ಮೂಲಕ ವಾಯುಮಂಡಲ ನಿರ್ಮಾಣ ಆಗಿದೆ. ಈ ದಿನ ನಿಮ್ಮೆಲ್ಲರಿಗೂ ದಾದಿಯ ನೆನಪು ಬರುತ್ತಿದೆ. ದಾದಿಯ ವಿಶೇಷತೆ ಏನಾಗಿತ್ತು? ದಾದಿಯಲ್ಲಿ ಯಾವ ವಿಶೇಷತೆಯನ್ನು ನೋಡಿದ್ದೀರಾ? ದಾದಿ ಹೇಗೆ ಎಲ್ಲವನ್ನೂ ಕಂಟ್ರೋಲ್ ಮಾಡಿದರು? ದಾದಿ ಎಂತಹ ವೃತ್ತಿ ಉಳ್ಳಂತಹ ಆತ್ಮರೇ ಇರಬಹುದು, ಆ ಆತ್ಮರ ಕೊರತೆಯನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಲಿಲ್ಲ. ಅಂದರೆ ಕೆಟ್ಟ ವೃತ್ತಿ ಉಳ್ಳಂತಹ ಆತ್ಮರಲ್ಲಿ ಇರುವಂತಹ ಅವಗುಣವನ್ನು ದಾದೀಜಿ ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಲಿಲ್ಲ. ಎಲ್ಲರಲ್ಲೂ ದಾದಿ ಉತ್ಸಾಹವನ್ನು ತುಂಬಿದರು. ನಿಮ್ಮ ಜಗದಂಬಾ ಮಾತೆ ಕೂಡ ವಾಯುಮಂಡಲವನ್ನು ರೂಪಿಸಿದರು. ಎಲ್ಲಾ ಮಕ್ಕಳ ಬಗ್ಗೆ ಅರ್ಥ ಮಾಡಿಕೊಂಡಿದ್ದರೂ ಕೂಡ, ಎಲ್ಲಾ ಮಕ್ಕಳ ಬಗ್ಗೆ ತಿಳಿದುಕೊಂಡಿದ್ದರೂ ಕೂಡ ತಮ್ಮ ವೃತ್ತಿಯಲ್ಲಿ ಎಲ್ಲರ ಬಗ್ಗೆ ಶುಭ ಭಾವನೆಯನ್ನೇ ಇಟ್ಟುಕೊಂಡರು. ಸದಾ ಶುಭ ವೃತ್ತಿಯನ್ನೇ ಪ್ರತಿಯೊಂದು ಮಕ್ಕಳ ಬಗ್ಗೆ ಮಮ್ಮ ಇಟ್ಟುಕೊಂಡರು. ಮಮ್ಮಾರವರ ಆ ಶುಭ ವೃತ್ತಿಯ ವಾಯುಮಂಡಲದ ಅನುಭವವನ್ನು ಈಗಲೂ ಕೂಡ ನೀವೆಲ್ಲರೂ ಮಾಡುತ್ತಿದ್ದೀರಾ. ಬಲೆ ನೀವು ತಂದೆಯನ್ನು ಅನುಕರಣೆ ಮಾಡುತ್ತೀರಾ, ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡುತ್ತೀರಾ. ಆದರೆ ಬಾಪ್ದಾದ ಸದಾ ಹೇಳುತ್ತಾರೆ, ಪ್ರತಿಯೊಬ್ಬರ ವಿಶೇಷತೆಯನ್ನು ಅರ್ಥ ಮಾಡಿಕೊಂಡು ಆ ವಿಶೇಷತೆಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ ಮತ್ತು ಪ್ರತಿಯೊಂದು ಮಗುವಿನ ವಿಶೇಷತೆಯನ್ನು ನೋಟ್ ಮಾಡಿಕೊಳ್ಳಿ. ಬಾಪ್ತಾದರವರಿಗೆ ಯಾರೆಲ್ಲ ಮಕ್ಕಳಾಗಿದ್ದಾರೋ ಆ ಒಂದೊಂದು ಮಗುವಿನಲ್ಲೂ ವಿಶೇಷತೆ ಇದೆ. ಬಲೆ ಆ ಮಕ್ಕಳು ಮೂರನೇ ನಂಬರ್ನವರಾಗಿರಬಹುದು, ಆದರೆ ಇದು ನಾಟಕದ ವಿಶೇಷತೆಯಾಗಿದೆ, ಬಾಪ್ತಾದರವರ ವರದಾನ ಆಗಿದೆ. ಎಲ್ಲಾ ಮಕ್ಕಳಲ್ಲೂ ಕೂಡ ತೊಂಬತ್ತೊಂಬತ್ತು ಪರ್ಸೆಂಟ್ ಅವಗುಣ ಇರಬಹುದು, ಅಂದರೆ ಎಲ್ಲಾ ಮಕ್ಕಳು ತೊಂಬತ್ತೊಂಬತ್ತು ಪರ್ಸೆಂಟ್ ತಪ್ಪನ್ನು ಮಾಡುತ್ತಿರಬಹುದು. ಆದರೆ ಪ್ರತಿಯೊಂದು ಮಗುವಿನಲ್ಲೂ ಒಂದು ವಿಶೇಷತೆಯಂತೂ ಅವಶ್ಯವಾಗಿ ಇದೆ. ಆ ವಿಶೇಷತೆಯ ಮೂಲಕ ಮಕ್ಕಳು ನನ್ನ ಬಾಬಾ ಎಂದು ಕರೆಯಲು ಅಧಿಕಾರಿಗಳಾಗಿದ್ದಾರೆ. ಬಲೆ ಮಕ್ಕಳು ಪರವಶ ಆಗಿದ್ದಾರೆ, ಆದರೆ ತಂದೆಯ ಬಗ್ಗೆ ಮಕ್ಕಳಿಗೆ ಅಪಾರ ಪ್ರೀತಿ ಇದೆ. ಆದ್ದರಿಂದ ಬಾಪ್ದಾದ ಸಮಯದ ಸಮೀಪತೆಗನುಸಾರವಾಗಿ ಪ್ರತಿಯೊಬ್ಬರು ಎಷ್ಟೆಲ್ಲಾ ತಂದೆಯ ಸ್ಥಾನ ಇದೆಯೋ ಬಲೆ ಮಕ್ಕಳಾದ ನೀವು ಹಳ್ಳಿಯಲ್ಲಿ ಇರಬಹುದು ಅಥವಾ ದೊಡ್ಡ ಝೋನ್ನಲ್ಲಿ ಇರಬಹುದು ಅಥವಾ ಸೆಂಟರ್ನಲ್ಲಿ ಇರಬಹುದು, ಆದರೆ ಪ್ರತಿಯೊಂದು ಸ್ಥಾನದಲ್ಲೂ ಕೂಡ ನಿಮ್ಮ ಜೊತೆಗಾರರಲ್ಲೂ ಕೂಡ ಶ್ರೇಷ್ಠ ವೃತ್ತಿ ಮತ್ತು ವಾಯುಮಂಡಲದ ಅವಶ್ಯಕತೆ ಇದೆ. ಅಂದರೆ ಪ್ರತಿಯೊಂದು ಸೇವಾ ಕೇಂದ್ರ ಅಂದರೆ ಪರಮಾತ್ಮ ತಂದೆಯ ಸ್ಥಾನದಲ್ಲಿ ಶ್ರೇಷ್ಠ ವೃತ್ತಿಯ ವಾಯುಮಂಡಲವನ್ನು ರೂಪಿಸುವ ಅವಶ್ಯಕತೆ ಇದೆ ಮತ್ತು ನಿಮ್ಮ ಜೊತೆಗಾರರಲ್ಲಿ ಶ್ರೇಷ್ಠ ವೃತ್ತಿಯ ವಾಯುಮಂಡಲವನ್ನು ರೂಪಿಸುವ ಅವಶ್ಯಕತೆ ಇದೆ. ಕೇವಲ ಒಂದು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಒಂದು ವೇಳೆ ಯಾರಾದರೂ ಶಾಪವನ್ನು ಕೊಟ್ಟರೂ ಕೂಡ ಆ ಶಾಪವನ್ನು ತೆಗೆದುಕೊಳ್ಳುವಂತವರು ಯಾರಾಗಿದ್ದಾರೆ? ನೀವು ಏನನ್ನು ನೀಡುವಂತವರಾಗಿದ್ದೀರಾ? ತೆಗೆದುಕೊಳ್ಳುವವರು ಒಬ್ಬರಾಗಿರುತ್ತಾರೋ ಅಥವಾ ಇಬ್ಬರಾಗಿರುತ್ತಾರೋ? ಒಂದು ವೇಳೆ ಯಾರಾದರೂ ನಿಮಗೆ ಕೆಟ್ಟು ಹೋದಂತಹ ವಸ್ತುವನ್ನು ಕೊಟ್ಟರೆ ನೀವು ಏನನ್ನು ಮಾಡುತ್ತೀರಾ? ಆ ಕೆಟ್ಟು ಹೋದಂತಹ ವಸ್ತುವನ್ನು ನಿಮ್ಮ ಬಳಿ ಇಟ್ಟುಕೊಳ್ಳುತ್ತೀರೋ ಅಥವಾ ಅವರಿಗೇ ಕೆಟ್ಟು ಹೋದಂತಹ ವಸ್ತುವನ್ನು ವಾಪಸ್ ಕೊಡುತ್ತೀರೋ ಅಥವಾ ಆ ಕೆಟ್ಟು ಹೋದಂತಹ ವಸ್ತುವನ್ನು ಚೆಲ್ಲಿ ಬಿಡುತ್ತೀರೋ ಅಥವಾ ಕೆಟ್ಟು ಹೋದಂತಹ ವಸ್ತುವನ್ನು ಗಾಡ್ರೇಜ್ನಲ್ಲಿ ಸಂಭಾಲನೆ ಮಾಡಿ ಇಡುತ್ತೀರೇನು? ಅಂದರೆ ಬಹಳಷ್ಟು ಸುರಕ್ಷಿತವಾಗಿ ಕೆಟ್ಟು ಹೋದಂತಹ ವಸ್ತುವನ್ನು ಗಾಡ್ರೇಜ್ನಲ್ಲಿ ಇಟ್ಟುಕೊಳ್ಳುತ್ತೀರೇನು? ಅಂದ ಮೇಲೆ ಕೆಟ್ಟ ವಿಚಾರವನ್ನು ಮನಸ್ಸಿನಲ್ಲಿ ಸುರಕ್ಷಿತವಾಗಿ ಇಟ್ಟುಕೊಳ್ಳಬಾರದು. ಏಕೆಂದರೆ ನಿಮ್ಮ ಮನಸ್ಸು ಬಾಪ್ತಾದರವರ ಸಿಂಹಾಸನ ಆಗಿದೆ. ನಿಮ್ಮ ಮನಸ್ಸು ಪರಮಾತ್ಮ ತಂದೆಗೆ ಸಿಂಹಾಸನ ಆಗಿದೆ. ಆದ್ದರಿಂದ ಮನಸ್ಸಿನಲ್ಲಿ ಒಂದು ಶಬ್ದವನ್ನು ಪಕ್ಕಾ ರೂಪದಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಬಾಯಿಂದ ಹೇಳುವುದಲ್ಲ, ಆದರೆ ಮನಸ್ಸಿನಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಆಶೀರ್ವಾದವನ್ನೇ ಕೊಡಬೇಕು ಮತ್ತು ಆಶೀರ್ವಾದವನ್ನೇ ಪಡೆದುಕೊಳ್ಳಬೇಕು. ಯಾವುದೇ ಪ್ರಕಾರದ ನಕಾರಾತ್ಮಕ ಮಾತನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡಿ. ಒಳ್ಳೆಯದು. ಒಂದು ಕಿವಿಯಿಂದ ಕೆಟ್ಟ ಮಾತನ್ನು ಕೇಳಿದರೂ ಕೂಡ ಇನ್ನೊಂದು ಕಿವಿಯಿಂದ ಆ ಕೆಟ್ಟ ಮಾತನ್ನು ತೆಗೆದುಹಾಕುವುದು ನಿಮ್ಮ ಕೆಲಸ ಆಗಿದೆಯೋ ಅಥವಾ ಅನ್ಯರ ಕೆಲಸ ಆಗಿದೆಯೋ? ಯಾವಾಗ ಕೆಟ್ಟ ಮಾತನ್ನು ಮನಸ್ಸಿನಿಂದ ತೆಗೆದುಹಾಕುತ್ತೀರೋ ಆಗ ವಿಶ್ವದಲ್ಲಿ ತೀವ್ರಗತಿಯ ಸೇವೆಯ ವೃತ್ತಿಯ ಮೂಲಕ ವಾಯುಮಂಡಲವನ್ನು ರೂಪಿಸಲು ಸಾಧ್ಯ ಮತ್ತು ಆತ್ಮರಲ್ಲೂ ಕೂಡ ತೀವ್ರಗತಿಯ ಸೇವೆಯ ವೃತ್ತಿಯ ಮೂಲಕ ವಾಯುಮಂಡಲವನ್ನು ರೂಪಿಸಲು ಸಾಧ್ಯ. ವಿಶ್ವ ಪರಿವರ್ತನೆಯನ್ನು ಮಾಡಲೇಬೇಕು ತಾನೆ. ಅಂದ ಮೇಲೆ ಯಾವ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುತ್ತೀರಾ? ಮನಸ್ಸಿನಲ್ಲಿ ನೆನಪಿನಲ್ಲಿ ಇಟ್ಟುಕೊಂಡಿದ್ದೀರಾ ತಾನೆ? ಆಶೀರ್ವಾದ ಅನ್ನುವ ಒಂದು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಏಕೆಂದರೆ ನಿಮ್ಮ ಜಡಚಿತ್ರ ಏನನ್ನು ಕೊಡುತ್ತದೆ? ನಿಮ್ಮ ಜಡಚಿತ್ರ ಕೂಡ ಆಶೀರ್ವಾದವನ್ನೇ ಕೊಡುತ್ತದೆ ತಾನೆ. ಯಾರಾದರೂ ಮಂದಿರಕ್ಕೆ ಹೋದಾಗ ಮಂದಿರದಲ್ಲಿ ಏನನ್ನು ಬೇಡುತ್ತಾರೆ? ಆಶೀರ್ವಾದವನ್ನು ಬೇಡುತ್ತಾರೆ ತಾನೆ. ಆಶೀರ್ವಾದ ಸಿಗುತ್ತದೆ, ಆದ್ದರಿಂದ ಆಶೀರ್ವಾದವನ್ನು ಬೇಡುತ್ತಾರೆ. ನಿಮ್ಮ ಜಡಚಿತ್ರ ಈ ಅಂತಿಮ ಜನ್ಮದಲ್ಲೂ ಕೂಡ ಆಶೀರ್ವಾದವನ್ನು ನೀಡುತ್ತದೆ. ವೃತ್ತಿಯ ಮೂಲಕ ಎಲ್ಲರ ಮನೋಕಾಮನೆಯನ್ನು ಜಡಚಿತ್ರದ ಮೂಲಕ ನೀವು ಪೂರ್ಣ ಮಾಡುತ್ತೀರಾ. ಅಂದ ಮೇಲೆ ಬಾರಿ ಬಾರಿಗೂ ಈ ರೀತಿ ಆಶೀರ್ವಾದವನ್ನು ನೀಡುವಂತವರಾಗಿದ್ದೀರಾ. ಈಗ ನೀವು ಈ ರೀತಿ ಬಾರಿ ಬಾರಿಗೂ ಆಶೀರ್ವಾದವನ್ನು ನೀಡುತ್ತಿರುವ ಕಾರಣ ನಿಮ್ಮ ಜಡಚಿತ್ರ ಇಲ್ಲಿಯವರೆಗೂ ಆಶೀರ್ವಾದವನ್ನು ಕೊಡುತ್ತದೆ.
ಬಲೆ ಪರವಶ ಆದಂತಹ ಆತ್ಮರಿಗೆ ಕ್ಷಮಾ ಸಾಗರ್ನ ಮಕ್ಕಳಾದ ನೀವು ಕ್ಷಮೆಯನ್ನು ನೀಡಿದರೆ ಅದು ಕೂಡ ಒಳ್ಳೆಯದೇ ಆಗಿದೆ ತಾನೆ. ಅಂದ ಮೇಲೆ ನೀವೆಲ್ಲರೂ ಕ್ಷಮಾ ಸಾಗರ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳು ಅಂದ ಮೇಲೆ ಮಾಸ್ಟರ್ ಕ್ಷಮಾ ಸಾಗರರಾಗಿದ್ದೀರಾ ತಾನೆ? ಮಾಸ್ಟರ್ ಕ್ಷಮಾ ಸಾಗರರಾಗಿದ್ದೀರೋ ಅಥವಾ ಇಲ್ಲವೋ? ಆಗಿದ್ದೀರಾ ತಾನೆ? ಎಲ್ಲರಿಗಿಂತ ಮೊದಲನೇ ನಂಬರ್ನಲ್ಲಿ ನಾನು ಮಾಸ್ಟರ್ ಕ್ಷಮಾಸಾಗರ ಆಗಿದ್ದೇನೆ ಎಂದು ಹೇಳುತ್ತೀರಾ ತಾನೆ? ಮಾಸ್ಟರ್ ಕ್ಷಮಾಸಾಗರ ಆಗುವ ಮಾತಿನಲ್ಲಿ ಎಲ್ಲರೂ ಈಗ ನಂಬರ್ ಒನ್ ಅರ್ಜುನ ಆಗಬೇಕು. ಈಗ ಎಂತಹ ವಾತಾವರಣವನ್ನು ರೂಪಿಸಬೇಕು ಅಂದರೆ ಯಾರೇ ನಿಮ್ಮ ಸಮ್ಮುಖಕ್ಕೆ ಬಂದರೂ ಕೂಡ ಅವರಿಗೆ ನಿಮ್ಮ ಮೂಲಕ ಸ್ವಲ್ಪ ಸ್ನೇಹ ಸಿಗಬೇಕು, ಸಹಯೋಗ ಸಿಗಬೇಕು, ಕ್ಷಮೆಯ ಅನುಭವ ಆಗಬೇಕು, ಸಾಹಸದ ಅನುಭವ ಆಗಬೇಕು, ಸಹಯೋಗದ ಅನುಭವ ಆಗಬೇಕು, ಉಮಂಗುತ್ಸಾಹದ ಅನುಭವವನ್ನು ಅವರು ಮಾಡಬೇಕು. ಈ ರೀತಿ ಮಾಡಲು ಸಾಧ್ಯ ಆಗುತ್ತದೆ ತಾನೆ? ಸಾಧ್ಯ ಆಗುತ್ತದೆ ತಾನೆ? ಮೊದಲನೇ ಲೈನ್ನವರು ಈ ರೀತಿ ಮಾಡಲು ಸಾಧ್ಯ ಆಗುತ್ತದೆ ತಾನೆ? ಕೈಯನ್ನು ಎತ್ತಿ. ಮೊದಲು ನಾನು ಮಾಡಬೇಕು. ಎಲ್ಲರೂ ಮಾಡುತ್ತೀರ ತಾನೆ? ಟೀಚರ್ಸ್ ಮಾಡುತ್ತೀರ ತಾನೆ? ಒಳ್ಳೆಯದು. ಪ್ರತಿಯೊಂದು ಸ್ಥಾನದಲ್ಲೂ ಇರುವಂತಹ ಮಕ್ಕಳ ಇಮೇಲ್ ಮತ್ತು ಪತ್ರ ಕೂಡ ತಂದೆಗೆ ಬಂದು ತಲುಪಿದೆ. ಯಾರೆಲ್ಲ ಪತ್ರವನ್ನು ಇಲ್ಲಿಯವರೆಗೂ ಬರೆದಿಲ್ಲವೋ ಅವರು ಸಂಕಲ್ಪವನ್ನು ಮಾಡಿದ್ದೀರಾ. ನಿಮ್ಮ ಸಂಕಲ್ಪದ ನೆನಪು ಪ್ರೀತಿ ಕೂಡ ಬಾಪ್ತಾದರವರಿಗೆ ಬಂದು ತಲುಪಿದೆ. ಬಹಳಷ್ಟು ಮಧುರ ಮಧುರವಾದ ಪತ್ರಗಳೂ ಕೂಡ ತಂದೆಗೆ ಬಂದು ತಲುಪಿದೆ. ಮಕ್ಕಳು ಎಂತಹ ಪತ್ರವನ್ನು ಬರೆಯುತ್ತಾರೆ ಅಂದರೆ ಆ ಪತ್ರವನ್ನು ನೋಡಿ ತಂದೆಗೆ ಅನುಭವ ಆಗುತ್ತದೆ, ಮಕ್ಕಳು ಉಮಂಗುತ್ಸಾಹದಲ್ಲಿ ಹಾರುತ್ತಿದ್ದಾರೆ ಎಂದು. ಆದರೂ ಕೂಡ ಒಳ್ಳೆಯದು. ಪತ್ರವನ್ನು ಬರೆಯುವಂತಹ ಮಾತಿನಲ್ಲಿ ಸ್ವಯಂ ಅನ್ನು ಬಂಧಿಸಿಕೊಂಡಿದ್ದೀರಾ, ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತೀರಾ. ಅಂದ ಮೇಲೆ ನಾಲ್ಕೂ ಕಡೆ ಇರುವಂತಹ ಮಕ್ಕಳು ಯಾರೆಲ್ಲ ಟಿವಿಯ ಮೂಲಕ ಬಾಪ್ತಾದರವರನ್ನು ನೋಡುತ್ತಿದ್ದೀರೋ ಅಥವಾ ಬಾಪ್ತಾದರವರ ಶಬ್ದವನ್ನು ಕಿವಿಯ ಮೂಲಕ ಕೇಳುತ್ತಿದ್ದೀರೋ ಆ ಎಲ್ಲಾ ಮಕ್ಕಳಿಗೂ ಬಾಪ್ದಾದಾ ಸಮ್ಮುಖದಲ್ಲಿ ಕುಳಿತಿರುವ ಮಕ್ಕಳಿಗಿಂತ ಮೊದಲೇ ನೆನಪು ಪ್ರೀತಿಯನ್ನು ತಿಳಿಸುತ್ತಿದ್ದಾರೆ. ಏಕೆಂದರೆ ಬಾಪ್ತಾದರವರಿಗೆ ಗೊತ್ತಿದೆ, ಈ ಸಮಯದಲ್ಲಿ ಒಂದು ಸ್ಥಾನದಲ್ಲಿ ಒಂದು ಟೈಮ್ ಆಗಿದ್ದರೆ ಇನ್ನೊಂದು ಸ್ಥಾನದಲ್ಲಿ ಇನ್ನೊಂದು ಟೈಮ್ ಆಗಿದೆ. ಆದರೆ ಎಲ್ಲಾ ಮಕ್ಕಳು ಉತ್ಸಾಹದಿಂದ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಕುಳಿತಿದ್ದಾರೆ. ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ತಂದೆಯ ಮಹಾವಾಕ್ಯವನ್ನು ಕೇಳುತ್ತಿದ್ದಾರೆ. ಒಳ್ಳೆಯದು. ಎಲ್ಲರೂ ಸಂಕಲ್ಪವನ್ನು ಮಾಡಿದ್ದೀರಾ, ತೀವ್ರ ಪುರುಷಾರ್ಥವನ್ನು ಮಾಡಿ ನಂಬರ್ ಒನ್ನಲ್ಲಿ ಬರಲೇಬೇಕು ಎಂದು ಸಂಕಲ್ಪವನ್ನು ಮಾಡಿದ್ದೀರಾ. ಯಾರೆಲ್ಲ ಸಂಕಲ್ಪವನ್ನು ಮಾಡಿದ್ದೀರೋ ಅವರು ಕೈಯನ್ನು ಎತ್ತಿ. ಒಳ್ಳೆಯದು. ಈಗ ಟೀಚರ್ಸ್ ಕೈಯನ್ನು ಎತ್ತುತ್ತಿದ್ದಾರೆ. ಮೊದಲನೇ ಲೈನ್ನವರಂತೂ ಮಾಡುವವರೇ ಆಗಿದ್ದೀರಾ. ಒಳ್ಳೆಯದು. ಬಾಪ್ದಾದಾ ಎಲ್ಲಾ ಮಕ್ಕಳಿಗೂ ಇದೇ ಆದೇಶವನ್ನು ಕೊಟ್ಟಿದ್ದಾರೆ. ಇಡೀ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ಐದು ನಿಮಿಷ ಸಮಯ ಸಿಕ್ಕರೂ ಕೂಡ ಆ ಐದು ನಿಮಿಷದಲ್ಲಿ ಮನಸ್ಸಿನ ಎಕ್ಸರ್ಸೈಸ್ ಅನ್ನು ಮಾಡಿ. ಏಕೆಂದರೆ ವರ್ತಮಾನ ಸಮಯ ಎಕ್ಸರ್ಸೈಸ್ನ ಸಮಯ ಆಗಿದೆ. ಬಲೆ ಐದು ನಿಮಿಷಕ್ಕೋಸ್ಕರ ಮನಸ್ಸಿನ ಎಕ್ಸರ್ಸೈಸ್ ಅನ್ನು ಮಾಡಿ.
ಮನಸ್ಸನ್ನು ಪರಮಧಾಮಕ್ಕೆ ಕರೆದುಕೊಂಡು ಹೋಗಿ. ಸೂಕ್ಷ್ಮ ವತನದ ಸೂಕ್ಷ್ಮ ದೇವತಾ ಸ್ವರೂಪವನ್ನು ನೆನಪು ಮಾಡಿಕೊಳ್ಳಿ. ನಂತರ ನಿಮ್ಮ ಪೂಜ್ಯ ರೂಪವನ್ನು ನೆನಪು ಮಾಡಿಕೊಳ್ಳಿ. ನಂತರ ಬ್ರಾಹ್ಮಣ ಸ್ವರೂಪವನ್ನು ನೆನಪು ಮಾಡಿಕೊಳ್ಳಿ. ನಂತರ ದೇವತಾ ರೂಪವನ್ನು ನೆನಪು ಮಾಡಿಕೊಳ್ಳಿ. ಅಂದ ಮೇಲೆ ಎಷ್ಟು ರೂಪ ಆಯಿತು? ಐದು ರೂಪ ಆಯಿತು ತಾನೆ? ಅಂದ ಮೇಲೆ ಐದು ನಿಮಿಷದಲ್ಲಿ ಈ ಐದು ರೂಪದ ಎಕ್ಸಸೈಸ್ ಅನ್ನು ಮಾಡಿ. ಆಗ ಇಡೀ ದಿನದಲ್ಲಿ ನಡೆದಾಡುತ್ತಾ ತಿರುಗಾಡುತ್ತಾ ಇದ್ದರೂ ಕೂಡ ಈ ಎಕ್ಸಸೈಸ್ ಅನ್ನು ಮಾಡಬಹುದು. ಅದಕ್ಕೋಸ್ಕರ ನೀವು ಮೈದಾನಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಈ ಯೋಗಾಸನವನ್ನು ಮಾಡಲು ಮೈದಾನಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಈ ಎಕ್ಸಸೈಸ್ನಲ್ಲಿ ಓಡುವ ಅವಶ್ಯಕತೆ ಇಲ್ಲ. ಈ ಎಕ್ಸಸೈಸ್ ಅನ್ನು ಮಾಡಲು ಕುರ್ಚಿಯ ಅವಶ್ಯಕತೆ ಇಲ್ಲ, ಸೀಟ್ನ ಅವಶ್ಯಕತೆ ಇಲ್ಲ, ಮಿಷನ್ನ ಅವಶ್ಯಕತೆ ಇಲ್ಲ. ಹೇಗೆ ಅನ್ಯ ಎಕ್ಸಸೈಸ್ ಅನ್ನು ಮಾಡಲು ಶರೀರದ ಅವಶ್ಯಕತೆ ಇದೆ. ಬಲೆ ನೀವು ಸ್ಥೂಲ ಎಕ್ಸಸೈಸ್ ಅನ್ನು ಮಾಡಿ. ತಂದೆ ಎಕ್ಸಸೈಸ್ ಅನ್ನು ಮಾಡಬೇಡಿ ಎಂದು ಹೇಳುವುದಿಲ್ಲ, ಆದರೆ ಮನಸ್ಸಿನ ಡ್ರಿಲ್ ಅನ್ನು ಕೂಡ ಮಾಡಿ. ಮನಸ್ಸಿನ ಎಕ್ಸಸೈಸ್ ಅನ್ನು ಮಾಡಿ. ಆಗ ಮನಸ್ಸು ಸದಾ ಖುಷಿಯಲ್ಲಿ ಇರುತ್ತದೆ, ಉಮಂಗ್ ಉತ್ಸಾಹದಲ್ಲಿ ಇರುತ್ತದೆ, ಹಾರುವ ಕಲೆಯ ಅನುಭವವನ್ನು ಮಾಡಿಸುತ್ತದೆ. ಅಂದ ಮೇಲೆ ಈಗೀಗ ಎಲ್ಲರೂ ಈ ಡ್ರಿಲ್ ಅನ್ನು ಪ್ರಾರಂಭ ಮಾಡಿಬಿಡಿ. ಪರಮಧಾಮದಿಂದ ಹಿಡಿದು ದೇವತಾ ಸ್ವರೂಪದವರೆಗಿನ ಡ್ರಿಲ್ ಅನ್ನು ಬಾಪ್ದಾದ ಮಾಡಿಸಿದರು. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಸದಾ ನಿಮ್ಮ ವೃತ್ತಿಯ ಮೂಲಕ ಆತ್ಮಿಕ ಶಕ್ತಿಶಾಲಿ ವಾತಾವರಣವನ್ನು ರೂಪಿಸುವಂತಹ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ ಸದಾ ನೀವು ಇರುವಂತಹ ಸ್ಥಾನದಲ್ಲಿ ಶಕ್ತಿಶಾಲಿ ವೈಬ್ರೇಷನ್ನ ಅನುಭವವನ್ನು ಮಾಡಿಸುವಂತಹ ದೃಢ ಸಂಕಲ್ಪವನ್ನು ಮಾಡುವಂತಹ ಶ್ರೇಷ್ಠ ಆತ್ಮರಿಗೆ ಮತ್ತು ಶಕ್ತಿಶಾಲಿ ವೈಬ್ರೇಷನ್ನ ಸ್ಥಿತಿಯ ಅನುಭವವನ್ನು ಮಾಡಿಸುವಂತಹ ದೃಢ ಸಂಕಲ್ಪ ಉಳ್ಳಂತಹ ಶ್ರೇಷ್ಠ ಆತ್ಮರಿಗೆ ಸದಾ ಆಶೀರ್ವಾದವನ್ನೇ ಕೊಡುವಂತವರು ಮತ್ತು ಆಶೀರ್ವಾದವನ್ನೇ ಪಡೆದುಕೊಳ್ಳುವಂತಹ ದಯಾಹೃದಯಿ ಆತ್ಮರಿಗೆ ಸದಾ ಸ್ವಯಂ ಹಾರುವ ಕಲೆಯ ಅನುಭವವನ್ನು ಮಾಡುವಂತಹ ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಇರುವಂತಹ ಆತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ ಇಂದಿನ ವರದಾನ ಆಗಿದೆ. ವಿಶಾಲ ಬುದ್ಧಿಯ ಮೂಲಕ ಸಂಘಟನೆಯ ಶಕ್ತಿಯನ್ನು ವೃದ್ಧಿ ಮಾಡುವಂತಹ ಸಫಲತಾ ಸ್ವರೂಪರಾಗಿ ಸಂಘಟನೆಯ ಶಕ್ತಿಯನ್ನು ವೃದ್ಧಿ ಮಾಡುವುದು ಬ್ರಾಹ್ಮಣ ಜೀವನದ ಮೊದಲನೇ ಶ್ರೇಷ್ಠ ಕಾರ್ಯ ಆಗಿದೆ. ಅದಕ್ಕೋಸ್ಕರ ಯಾವಾಗ ಯಾವುದಾದರೂ ಒಂದು ಮಾತಿನಲ್ಲಿ ಮೆಜಾರಿಟಿ ಜನ ಆ ಮಾತನ್ನು ವೆರಿಫೈ ಮಾಡುತ್ತಾರೋ, ಸಂಘಟನೆಯಲ್ಲಿ ಮೆಜಾರಿಟಿ ಜನ ಯಾವ ಮಾತಿನ ಕಡೆ ಇದ್ದಾರೋ ಆ ಮಾತಿನಲ್ಲೇ ನಾವು ಹೋಗಿ ನಿಲ್ಲಬೇಕು. ಇದು ಸಂಘಟನೆಯ ಶಕ್ತಿಯನ್ನು ವೃದ್ಧಿ ಮಾಡುವುದಾಗಿದೆ. ಈ ಮಾತಿನಲ್ಲಿ ಸ್ವಯಂನ ದೊಡ್ಡಸ್ತಿಕೆಯನ್ನು ತೋರಿಸಬೇಡಿ. ನನ್ನ ವಿಚಾರ ಬಹಳ ಒಳ್ಳೆಯ ವಿಚಾರ ಆಗಿದೆ ಎಂದು ಆ ಸಮಯದಲ್ಲಿ ಹೇಳಬೇಡಿ. ಬಲೆ ನಿಮ್ಮ ವಿಚಾರ ಬಹಳ ಒಳ್ಳೆಯ ವಿಚಾರ ಆಗಿರಬಹುದು, ಆದರೆ ಎಲ್ಲಿ ನಿಮ್ಮ ವಿಚಾರದ ಮೂಲಕ ಸಂಘಟನೆ ಒಡೆಯುತ್ತದೆಯೋ ಆ ಒಳ್ಳೆಯ ವಿಚಾರ ಕೂಡ ಸಾಧಾರಣ ವಿಚಾರ ಆಗಿಬಿಡುತ್ತದೆ. ಆ ಸಮಯದಲ್ಲಿ ನಿಮ್ಮ ವಿಚಾರವನ್ನು ತ್ಯಾಗ ಮಾಡುವ ಪರಿಸ್ಥಿತಿ ಬಂದರೆ ಆ ತ್ಯಾಗದಲ್ಲೂ ಕೂಡ ಭಾಗ್ಯ ಇದೆ. ಇದರ ಮೂಲಕ ನೀವು ಸಫಲತಾ ಸ್ವರೂಪರಾಗುತ್ತೀರಾ ಮತ್ತು ತಂದೆಯ ಸಮೀಪ ಸಂಬಂಧದಲ್ಲಿ ಬರುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಸರ್ವ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಮನಸ್ಸಿನಲ್ಲಿ ಏಕಾಗ್ರತೆಯನ್ನು ವೃದ್ಧಿ ಮಾಡಿಕೊಳ್ಳಿ. ಮನಸ್ಸಿನ ಏಕಾಗ್ರತೆಯ ಮೂಲಕ ಸರ್ವ ಸಿದ್ಧಿಗಳೂ ಪ್ರಾಪ್ತಿಯಾಗುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯ ಪ್ರಯೋಗವನ್ನು ಮಾಡಿ. ಸಮಯಕ್ಕನುಸಾರವಾಗಿ ಈಗ ಮನಸ್ಸು ಮತ್ತು ವಾಣಿ ಎರಡರ ಮೂಲಕ ಒಟ್ಟಿಗೆ ಸೇವೆಯನ್ನು ಮಾಡಿ. ಆದರೆ ವಾಣಿಯ ಸೇವೆಯನ್ನು ಮಾಡುವುದು ಸಹಜ ಆಗಿದೆ. ಆದರೆ ಮನಸ್ಸಾ ಸೇವೆಯಲ್ಲಿ ಗಮನವನ್ನು ನೀಡುವ ಮಾತಿದೆ. ಆದ್ದರಿಂದ ಸರ್ವ ಆತ್ಮರ ಬಗ್ಗೆ ಮನಸ್ಸಿನಲ್ಲಿ ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪ ಇರಬೇಕು. ವಾಣಿಯಲ್ಲಿ ಮಧುರತೆ, ಸಂತುಷ್ಟತೆ, ಸರಳತೆಯ ನವೀನತೆ ಇರಬೇಕು. ಆಗ ಸೇವೆಯಲ್ಲಿ ಸಹಜವಾಗಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. Omshanti.